Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿ ಇನ್ವೆನ್ಷನ್ ಕ್ಲಾಸ್. ಮುರಳಿಯನ್ನು ಜೀವನದಲ್ಲಿ ಆವಿಷ್ಕಾರ ಮಾಡುವ ವಿಧಾನ. ಆವಿಷ್ಕಾರ ಅಂದರೆ ಇನ್ವೆನ್ಷನ್ ಎಂದರೇನು? ಮುರಳಿ ಓದುವುದು ಜ್ಞಾನ, ಮುರಳಿ ಚಿಂತನೆ ಮನನ, ಮುರಳಿ ಜೀವನದಲ್ಲಿ ಪ್ರಯೋಗ, ಅದು ಇನ್ವೆನ್ಷನ್. ಅಂದರೆ ಮುರಳಿಯನ್ನು ನನ್ನ ಸ್ವಭಾವ, ದೃಷ್ಟಿ, ಸಂಕಲ್ಪ, ಕರ್ಮದಲ್ಲಿ ಹೊಸದಾಗಿ ರಚಿಸುವುದು. ಮುರಳಿ ಆವಿಷ್ಕಾರ ಇನ್ವೆನ್ಷನ್ ಐದು ಹಂತಗಳಲ್ಲಿ. ಒಂದು ಸಾಲು ಹಿಡಿದುಕೊಳ್ಳಿ. ಮುರಳಿ ಬೀಜ ವಾಕ್ಯ: ಶ್ರೀಮತದಿಂದ ಮನುಷ್ಯರಿಂದ ದೇವತೆಗಳಾಗುತ್ತೀರಿ. ಪ್ರಶ್ನೆ, ಸೆಲ್ಫ್ ಚೆಕ್: ನನ್ನ ಪ್ರತಿದಿನದ ನಿರ್ಣಯಗಳಲ್ಲಿ ಶ್ರೀಮತ ಎಷ್ಟು ಇದೆ? ಆತ್ಮ ಸ್ಥಿತಿಯಲ್ಲಿ ಚಿಂತನೆ: ನಾನು ಆತ್ಮ, ತಂದೆಯ ವಿದ್ಯಾರ್ಥಿ. ಶ್ರೀಮತ ಅನುಸರಿಸಿದರೆ ನನ್ನ ಸ್ವಭಾವ ದೇವತೆ ಸ್ವಭಾವವಾಗುತ್ತದೆ. ಇನ್ವೆನ್ಷನ್ ಚಿಂತನೆ: ನಾನು ಇನ್ನೂ ಮನುಷ್ಯ ಸ್ವಭಾವದಲ್ಲಿ ಎಲ್ಲಿ ಇದ್ದೇನೆ? ಯಾವ ವಿಕಾರವನ್ನು ಬಿಟ್ಟು ದೇವತೆ ಗುಣ ತರಬೇಕು? ವ್ಯವಹಾರದಲ್ಲಿ ಪ್ರಯೋಗ, ಪ್ರಾಕ್ಟಿಕಲ್ ಇನ್ವೆನ್ಷನ್. ಸ್ಥಿತಿ ಹಳೆಯ, ಪ್ರತಿಕ್ರಿಯೆ ಹೊಸ ಇನ್ವೆನ್ಷನ್. ಯಾರಾದರೂ ಕೆಟ್ಟ ಮಾತು ದುಃಖ, ಕೋಪ ಶಾಂತಿ, ಮೌನ ಅಪ್ರಾಪ್ತಿಯ ಅನುಭವ, ಅಸಮಾಧಾನ, ವಿಶ್ವಾಸ ಸರ್ವಪ್ರಾಪ್ತಿ, ಆಕರ್ಷಣೆ ಚಂಚಲತೆ, ಪವಿತ್ರ ದೃಷ್ಟಿ. ಇದೇ ಮುರಳಿಯ ಜೀವಂತ ಆವಿಷ್ಕಾರ. ಸಂಕಲ್ಪ ಇನ್ವೆನ್ಷನ್. ದಿನದಲ್ಲಿ ಮೂರು ಬಾರಿ ನಿಧಾನವಾಗಿ ಹೇಳಿ: ನಾನು ಶ್ರೀಮತದ ಅನುಸಾರ ನಡೆಯುವ ದೇವತೆಯ ಆತ್ಮ. ಒಬ್ಬ ತಂದೆ ಹೊರತು ಮತ್ಯಾರೂ ಇಲ್ಲ. ಇದು ಏಕರಸ ಸ್ಥಿತಿಯ ಬೀಜ. ಸಾಯಂಕಾಲ ಇನ್ವೆನ್ಷನ್ ಚೆಕಿಂಗ್. ರಾತ್ರಿ ಸ್ವಯಂ ಕೇಳಿ: ಇಂದು ಯಾವ ಮುರಳಿ ವಾಕ್ಯವನ್ನು ಜೀವಂತ ಮಾಡಿದೆ? ನಾನು ಎಲ್ಲಿ ಶ್ರೀಮತ ಬಿಟ್ಟು ಮನ್ಮತಕ್ಕೆ ಹೋದೆ?
ನಾಳೆ ಯಾವ ಗುಣದಲ್ಲಿ ಇನ್ನೂ ಇನ್ವೆನ್ಷನ್ ಮಾಡಬೇಕು? ಇಂದಿನ ವಿಶೇಷ ಇನ್ವೆನ್ಷನ್ ಪಾಯಿಂಟ್: ಸತ್ಯುಗದ ವಸ್ತುಗಳು ಸತೋಪ್ರಧಾನ, ಏಕೆಂದರೆ ಮನುಷ್ಯರು ಸತೋಪ್ರಧಾನ. ಆವಿಷ್ಕಾರ ಇನ್ವೆನ್ಷನ್: ನಾನು ಶುದ್ಧ ಸಂಕಲ್ಪ ಇಟ್ಟರೆ ನನ್ನ ಸುತ್ತಲೂ ವಾಯುಮಂಡಲವು ಶುದ್ಧವಾಗುತ್ತದೆ. ಸಣ್ಣ ಧ್ಯಾನ ಒಂದು ನಿಮಿಷ. ಕಣ್ಣು ಅರ್ಧ ಮುಚ್ಚಿ ನೋಡಿ, ನಾನು ಬೆಳಕಿನ ಆತ್ಮ, ತಂದೆಯ ಶ್ರೀಮತ ನನ್ನ ಬುದ್ಧಿಯಲ್ಲಿ, ನನ್ನ ಪ್ರತಿಯೊಂದು ಕರ್ಮ ದೇವತೆ ಕರ್ಮವಾಗುತ್ತಿದೆ. ಇಂದು ಮಾಡುವ ಇನ್ವೆನ್ಷನ್ ಪ್ರತಿಜ್ಞೆ: ಇಂದು ನಾನು ಮಾತಿನಲ್ಲಿ, ದೃಷ್ಟಿಯಲ್ಲಿ ಮತ್ತು ನಿರ್ಣಯದಲ್ಲಿ ಶ್ರೀಮತ ಪಾಲಿಸುತ್ತೇನೆ. ಸ್ಲೋಗನ್ ಇನ್ವೆನ್ಷನ್ಗಾಗಿ: ಮುರಳಿ ನೆನಪಿನಲ್ಲಿ ಅಲ್ಲ, ಜೀವನದಲ್ಲಿ ಕಾಣಿಸಬೇಕು. Om shanti. ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು, ಸಬ್ಸ್ಕ್ರೈಬ್ ಮಾಡಿ.